ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನವರಾತ್ರಿಯ ಮೂರನೇ ದಿವಸದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ನೋಡಿರಿ, ಬೆಳಿಗ್ಗೆ ಎದ್ದು ಕಸ ಗುಡಿಸ್ತಾ ಇದ್ದೆ. ಎಲ್ಲ ಕಸ ಇದು ಹೊರಗಿನ ಬಾಗ್ಲ ತೊಳೆದು ಎಲ್ಲ ರಂಗೋಲಿ ಎಲ್ಲ ಹಾಕಿ ಒಳಗೆ ಬಂದು ಕಸ ಗುಡ್ಸಾಕತ್ತಿದ್ದೆ. ನಮ್ಮ ಮನೆಯವರು ಬೇಗ ಆಫೀಸ್ಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ನಾಷ್ಟ ಏನು ತೊಗೊಂಡು ಹೋಗಲಿಲ್ಲ ಅವರು. ಬೇಗ ಹೋಗ್ಬೇಕಂತ ಹೇಳ್ಬಿಟ್ಟು ಸ್ನಾನ ಮಾಡಿ ಚಹಾ ಕುಡಿದ್ಬಿಟ್ಟು ಹೋದರು ಅವರು. ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಕಸ ಗುಡ್ಸಾಕತ್ತಿದ್ದೆ ನೋಡ್ಬೋದು. ನಮಿತನ ಎಬ್ಸಿದೆ, ಆಕಿನೂ ಎದ್ಲು. ಎದ್ದು ನಾನು ಕಸ ಗುಡಿಸ್ಕೊಡ್ತೀನಿ, ನೀನೆಲ್ಲ ಒರೆಸ್ಕೊಡವ ಅಂತಂದೆ. ಹಂಗಾಗಿ ಹ್ಞೂ ಅಂತಂದ್ಲು ಆಕಿನೂ ಕೂಡ.
ನೋಡಿರಿ ಫ್ರೆಂಡ್ಸು, ನಾನು ಕಸ ಗುಡಿಸಿ ಸ್ನಾನ ಮಾಡ್ಕೊಂಬಂದೆ. ನಮಿತಾ ನೆಲ ಒರ್ಸಕತ್ತಾಳ ಎದ್ಬಿಟ್ಟು. ಈಗ ಒಂದ್ಸಲ ಒರೆಸ್ಕೊಂಡ, ಇನ್ನೂ ಒಂದ್ಸಲ ಒರೆಸ್ಕೊತಾಳ. ನಾವೇ ಅಲ್ಲಿ ಕುತ್ಕೊಂಡಾಳ, ಕುಂದರ್ಸಿ ನಾನೇ ಅಲ್ಲೇ ನಿಂದಿರ್ತಿದ್ಲು, ಮತ್ತು ಇಲ್ಲಿ ನೆಲ ಒರೆಸ್ಬೇಕಲ್ಲ, ಹಾಗಾಗಿ ಕುಂದರ್ಸೀನಿ. ನೋಡಿರಿ, ನೀಟಾಗಿ ಒರೆಸ್ತಾಳೆ, ಎಲ್ಲ ಕಿತ್ತು ಒರೆಸ್ತಾಳೆ. ಇನ್ನೂ ಅವ್ರ ಅಪ್ಪನ ಕಿತ್ತು ಕಿತ್ತು ಒರೆಸೋದಿಲ್ಲ, ಬಟ್ ಈಕಿ ಮಾತ್ರ ಎಲ್ಲ ಕಿತ್ತಿಟ್ಟು ಒರೆಸ್ತಾಳೆ, ಚಲೋ ಒರೆಸ್ತಾಳೆ. ಈಗ ಮನ್ಯಾಗ ಅದಾಳ, ಒರೆಸ್ತಾಳೆ. ನಾಳೆ ಸಾಲಿಗೆ ಹೊಂಟ್ರೆ ನಾವ ಮಾಡ್ಕೊಳೋದ.
ನೀನು ಇಲ್ಲಿ ಬಂದು ಕುತ್ಕೊಬಿಡು. ಬಾ ಇಲ್ಲಿ.
ಎಲ್ಲೆ ಎಲ್ಲಿ ಕುಂದ್ರಲಿ? ಅಲ್ಲಿ ಕುಂದ್ರಲ್ಲ? ರೆಡಿ ಆಗ್ಬೇಕು ನಾನು.
ಅದ.
ಲಗು ಲಗು ಒರೆಸ್ಕೊ. ನೋಡಿರಿ ಫ್ರೆಂಡ್ಸ್, ಫ್ಯಾನ್ ಹಾಕ್ಯಾಳ. ಈಗ ಎರಡನೇ ಸಲ ನುರಿಯಾಗಿ ಹಿಂಡ್ಕೊಂಬಂದು ಒರ್ಸಾಕತ್ತಾಳ. ಸ್ವಚ್ಛ ಒರೆಸ್ತಾಳಗನ, ದೊಡ್ಡವ್ರು ಒರೆಸ್ದಂಗೆ ಒರೆಸ್ತಾಳ. ಇನ್ನೇನು ಮಕ್ಳಿಗೆಲ್ಲ ಕಲಿಸ್ಬೇಕು ನೋಡ್ರಿ. ಹೈಸ್ಕೂಲ್ ಈ ವರ್ಷ. ನಾವು ಈಗಿನ ವಯಸ್ಸಿನಾಗೆಲ್ಲ ಮಾಡ್ತಿದ್ವಿ, ಹೂ ಹರಿದು ಬರ್ತಿದ್ವಿ, ಕಳೆ ಕೀಳಕ್ಕೆ ಹೋಕ್ಕಿದ್ವಿ, ಎಲ್ಲ ಮಾಡಿ ಮನೆ ಕೆಲಸ ಮಾಡಿ ಓದ್ಕೊತಿದ್ವಿ. ನಮಿತ
ಹ್ಮ್.
ಬುಡಕ್ಕೆಲ್ಲ ಹಾಕಿ ಒರೆಸ್ತಾಳೆ, ಭಾಳ ಹೆಲ್ಪ್ ಆಕೈತಿ. ಈಗ ನಾನು ಎಲ್ಲ ಮಾಡ್ಬೇಕಂದ್ರೆ ಆಗೋದಿಲ್ಲ ನೋಡಿರಿ, ಹಾಗಾಗಿ ಆಕಿನೂ ಹೆಲ್ಪ್ ಮಾಡಿಕೊಡ್ತಾಳೆ ಮನೆಗಿದ್ರೆ. ಸ್ಕೂಲಿಗೆ ಹೋದ್ರಂತೂ ಏನು ಒಂದು ಕೆಲಸ ಹಚ್ಚಂಗಿಲ್ಲ, ಹೌದಿಲ್ಲ ನಮಿತ?
ಹ್ಮ್.
ಸ್ಕೂಲಿಗೆ ಹೊಂಟ್ರ ಒಂದು ಕೆಲಸ ಹಚ್ಚಂಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸ್ಕೂಲ್ ರಜೆ ಇದ್ದಾಗ ಅಷ್ಟೆ. ಸ್ಕೂಲಿಗೆ ಹೊಂಟ್ರೆ ಬರೇ ಓದೋದು ಬರೆಯೋದು ಇದೇ ಟೈಮ್ ಆಗಿಬಿಡುತ್ತೆ. ಐದು ಗಂಟೆಗೆ ಬರ್ತಾಳೆ, ಬಂದು ಒಂದು ತಾಸು ರೆಸ್ಟ್ ಮಾಡ್ತಾಳೆ. ರೆಸ್ಟ್ ಮಾಡಿದ ಕೂಡಲೇ ಊಟ ಒಂದು
ಊಟಕ್ಕೆ ಒಂದು ತಾಸು ಹೋಗುತ್ತೆ. ಆಮೇಲೆ ಬುಕ್ ಹಿಡ್ಕೊಂಡು ಕುಂತ್ಲಂದ್ರೆ ಆತು. ಉಣ್ಣಕ್ಕೆ ಬಂದ್ರೆ ಬಂದ್ಲು, ಇಲ್ಲಾಂದ್ರೆ ಇಲ್ಲ. ಒಂದೊಂದು ದಿವ್ಸ ಊಟನ ಮಾಡಲ್ಲ ಒಂದೊಂದು ದಿವಸ. ಯಾಕಂದ್ರೆ ಐದು ಗಂಟೆ ಆರು ಗಂಟೆಗೆ ಊಟ ಮಾಡ್ತಾಳೆ, ಮತ್ತು ರಾತ್ರಿ ಹೊಟ್ಟೆ ಹಸಂಗಿಲ್ಲ ಅಂತ ಹೇಳಿಬಿಟ್ಟು ಹೊಟ್ಟೆ ಹಸ್ತಿಲ್ಲ ಅಂತ ಹಂಗೆ ಮಕ್ಕೊಂಬಿಡ್ತಾಳೆ. ಸ್ಕೂಲಿಗೆ ಹೊಂಟ್ರೆ ಹೊಟ್ಟಿಗೆ ಊಟ ಸರಿಯಾಗಿ ಬೀಳಲ್ಲ ಆಕಿಗೆ, ಹೌದಿಲ್ಲ? ಒಂದು ಟೈಮ್ ಊಟನ ಬಿಟ್ಬಿಡ್ತಾಳೆ.
ಹಸು ಆಗಿರಲ್ಲ.
ಹ್ಞೂ ಹಂಗಾಗಿ ಸ್ವರ್ಗದ ಮನ್ಯಾಗಿದ್ದಾಗ ಆದ್ರೆ ತಿಂತಿರ್ತಾಳೆ. ಮನ್ಯಾಗಿದ್ದಾಗ ಅಷ್ಟೇ ಲೇಟಾಗಿ ಎದ್ದೇಳೋದು, ಲೇಟಾಗಿ ತಿಂದ್ಬಿಟ್ಟು ಮತ್ತು ಮಕ್ಳು ಸಂಜೆ ಮುಂದೆ ಏನಾರ ಬ್ರೆಡ್ ಚಹಾ ತಿಂತಾಳೆ, ಊಟ ಮಾಡ್ತಾಳೆ. ಈಗ ಈಕಿ ಒರೆಸಿದ್ಲು, ಇದು ಆರಿದ ಗುಟ್ಲೆ ನಾನು ಒಂದು ಸ್ವಲ್ಪ ಮುಖಕ್ಕೆ ಕ್ರೀಮ್ ಅದನ್ನೆಲ್ಲ ಹಚ್ಕೊಂಡು ದೀಪ ಹಚ್ಬೇಕು. ದೀಪ ಹಚ್ಚಿ ನಾಷ್ಟ ಮಾಡಬೇಕು. ನಮ್ಮ ನವಕ್ಕ ಇಲ್ಲಿ ಕುಂತೈತಿ, ಅಪ್ಪಾಜಿಗೆ ಹೊಟ್ಟೆ ಹಸ್ತೈತೆ ಏನೋ, ಇಳೆ ಬಿದ್ದು ಬಿಡ್ತೈತಿ. ಮುಖ ತೊಳಿಬೇಕು, ಇನ್ನೂ ತೊಳೆದಿಲ್ಲ. ಹ್ಞೂ ಅಂತಾಳೆ. ಕಣ್ಣಾಗ ನೋಡ್ರಿ ಇದು ಹೆಂಗೈತಿ, ನೀರದು ನೀರು ಬಂದು ಹಂಗಾಗೈತಿ. ಹಾಂ, ಆಕೆಗೆ ಸ್ನಾನ ಮಾಡಿಸ್ತೀನಿ, ನಾಷ್ಟ ಮಾಡಿ ಮಾಡಿಸ್ತೀನಿ. ನೋಡ್ರಿ ಈಗ ನಮಿತಾ ನೆಲ ಒರೆಸ್ಕೊಟ್ಲು. ನೆಲ ಒರೆಸ್ಕೊಟ್ಮೇಲೆ ನಾನು ದೇವರಿಗೆ ಹಳೆ ಹೂವೆಲ್ಲ ತೆಗೆದ್ಬಿಟ್ಟು ಹೂವು ಏರಿಸಿ ಊದಿನ ಕಡ್ಡಿ ಬೆಳಗ್ಗೆ ಆಲ್ರೆಡಿ ಈಗ ಕರ್ಪೂರದ ಆರತಿ ಮಾಡ್ತಾಯಿದ್ದೆ. ನಮಿತಾ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಡುವ ಅಂದೆ, ಮತ್ತು ಮಾಡಾಕತ್ತಾಳಾಕಿ. ಆಕಿ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ಲು, ಹಾಗಾಗಿ ಊದಿನ ಕಡ್ಡಿ ಬೆಳಗಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಹೂವು ತೊಗೊಂಬಂದು ಕೊಟ್ಟಿದ್ದರು, ನೋಡ್ಬೋದು. ಹೂವು ಏರ್ಸಿದ್ರನ ಪೂಜೆ ಚಂದ ನೋಡ್ರಿ. ಒಂದು ಎರಡು ಹೂವು ಏರ್ಸಿದ್ರನ ಅಷ್ಟು ಕಳೆ ಬರ್ತೈತಿ ದೇವ್ರ ಪೂಜೆ. ಹಂಗಾಗಿ ತಂದು ಕೊಟ್ಟಿದ್ರು ಅವತ್ತು ಮರುದಿನ. ನಿನ್ನೆ ಅದೇ ನಿನ್ನೆ ವಿಡಿಯೋದಾಗ ಶೇರ್ ಮಾಡಿದ್ನಲ್ಲ, ಹೂವನ್ನ ಇದ್ದಿದ್ದಿಲ್ಲ ಪೂಜೆಕ ಅಂತಂದು. ಮತ್ತು ತೊಗೊಂಬಂದು ಕೊಟ್ಟೋದ್ರು ಮುಂಗಡನ, ಜಾಸ್ತಿನೇ ತೊಗೊಂಬಂದು ಇಟ್ಬಿಡ್ರಿ, ಮತ್ತು ನಿಮ್ಗೆ ಹೇಳಕ್ಕೆ ತಪ್ಪುತ್ತಾ ಅಂತಂದು ಹೇಳಿದ್ದೆ. ಹಾಗಾಗಿ ತೊಗೊಂಬಂದು ಕೊಟ್ಟರು. ಈಗ ಹೂವು ದುಬಾರಿ ಅದಾವ್ರಿ ಹಬ್ಬ ನೋಡ್ರಿ. ಹಾಗಾಗಿ ಒಂದು ಐವತ್ತು ರೂಪಾಯ್ಗೆ ಒಂದು ಇಷ್ಟು ಒಂದು ಹಿಡಿಯಷ್ಟು, ಒಂದು ಎರಡು ಹಿಡಿಯಷ್ಟು ಅಷ್ಟೇ ಕೊಡ್ತಾರೆ. ಹೂವಿಂದಂತೂ ಭಾಳ ರೇಟ್ ಇಲ್ಲಿ ಬೆಂಗಳೂರಾಗ. ಬಟ್ ನಮ್ಮೂರ ಕಡೆ ಎಲ್ಲ ಹೂ ಹರಿಯಕ್ಕೆ ಹೋದ್ವಿ ಅಂದ್ರೆ ಒಂದೊಂದು ಪುಟ್ಟಿ ಹೂವನ್ನ ಫ್ರೀಯಾಗೆ ಕೊಡ್ತಿದ್ರು. ತೊಗೊಂಬಂದು ತೊಗೊಂಬಂದು ಮನ್ಯಾಗ ಇಡ್ತಿದ್ವಿ. ಇಲ್ಲಾಂದ್ರೆ ದೇ ಇದು ಬಾಗಿಲಿಗೆಲ್ಲ ಸರ ಪೋಣಿಸ್ಬಿಟ್ಟು ಬಾಗಿಲಿಗೆ ಹಾಕ್ತಿದ್ವಿ, ದೇವ್ರಿಗೆ ಏರಿಸ್ತಿದ್ವಿ. ಅಷ್ಟು ಹೂ ಇರ್ತಿದ್ವು ನಮ್ಮೂರಾಗ. ಬಟ್ ಈಗ ಇಲ್ಲೇ ಹೂ ಹೂ ಅನ್ನೋದಾಗೈತೆ ನೋಡ್ರಿ. ಅಷ್ಟು ವಿಚಿತ್ರ. ನಮ್ಮ ಹಳ್ಳಿ ಕಡೆ ಅಂತೂ ಹೂವು ಹರಿಯಕ್ಕೆ ಹೋದ್ರೆ ಅಷ್ಟು ಅಷ್ಟಕೊಂಡ ಹೂ ಕೊಡ್ತಿದ್ರು ಫ್ರೀಯಾಗೆ. ಹರಿಯಕ್ಕೆ ಹೋದವ್ರಿಗೆ ಎಲ್ಲರಿಗೆ ಒಂದೊಂದು ಹಿಡಿ ದೊಡ್ಡ ದೊಡ್ಡ ಹಿಡಿಲೇ ಕೊಡ್ತಿದ್ರು. ಕೆಲವೊಬ್ರು ಅಂತೂ ಒಂದೊಂದು ಪುಟ್ಟಿನ ಕೊಡ್ತಿದ್ರು. ಕೆಲವೊಬ್ಬರು ಕೊಡೋಕೆ ಹಿಂದೆ ಮುಂದೆ ಜಿಪುಣ್ರು ಅಂತಾರೆ ನೋಡ್ರಿ, ಜಿಪುಣ್ರು ಇದ್ದಾರಂತೂ ಒಂದು ಹಿಡಿ ಅಷ್ಟು ಕೊಡ್ತಿದ್ರು. ಬೈಕೊಂಬರ್ತಿದ್ರು ಕೆಲವೊಬ್ರು, ಏ ಏನು ಜಿಪುಣ್ರು ಅದಾರ ಬಿಡ ಇವರು, ಹೂವು ಕೊಡ ಅಂದ್ರೆ ಒಂದು ದಿವಸ ಹೂ ಕೊಟ್ರು ನೋಡ ಪೂಜೆಕ ಅಂತಂದು ಅನ್ಕೊಂದು ಬರ್ತಿದ್ರು. ಜಾಸ್ತಿ ಕೊಟ್ಟವ್ರನ್ನ ಹೊಗಳ್ಕೊಂಡು ಬರ್ತಿದ್ರು. ಅಯ್ಯ ಅವ್ರು ಹೊಲ್ದ ಅವ್ರ ತೋಟಕ್ಕೆ ಹೋದ್ರೆ ಹೂ ಹರಿಯಕ್ಕೆ ಹೋದ್ರೆ ಅವ್ರು ಜಗ್ಗ ಹೂ ಕೊಡ್ತಾರೆ, ಪೂಜೆಗೆ ಹೂ ಜಗ್ಗ ಬರ್ತಾವೆ ಬರ್ರಿ ಅಂತಂದು ಹೊಕ್ಕಿದ್ರು. ಕಡ್ಮೆ ಕೊಡೋರಿಗೆ ಹೂವನ್ನ ಕೊಡಂಗಿಲ್ಲ ಬಿಡ ಅವರು ಅಂತಂದು ಅಂತಿದ್ರು ಹಂಗೆ.
ಬಟ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅವಾಗಿಂದ ಒಂಚೂರು ನೆನೆಸ್ಕೊಂಡ್ರೆ ನಿನ್ನೆ ವಿಡಿಯೋದೊಳಗೆ ಹೇಳಿ ನೋಡಿರಿ ಫ್ರೆಂಡ್ಸು, ಮೂರು ಸಾರಿ ಸೇಲ್ ಆಗ್ಯಾವು ಅಂತ ಹೇಳಿದ್ನಲ್ಲ, ಇವೇ ಮೂರು ಸಾರಿ ಪ್ಯಾಕಿಂಗ್ ಆಗಿ ಆಲ್ರೆಡಿ ಪೋಸ್ಟ್ ಆಗಿದ್ದಾವು. ಇನ್ನೂ ತಲುಪಿಲ್ಲ, ಬಟ್ ತಲುಪ್ತಾವೆ ಇನ್ನೊಂದು ಎರಡು ದಿವಸದಲ್ಲಿ. ಎರಡು ಮೂರು ಸೀರೆ, ಇನ್ನೊಂದು ಸೀರೆ ಮೈಸೂರು ಡಿಸ್ಟಿಕ್ಕಲ್ಲಿನ ಬೈ ಮಾಡಿಕೊಂಡ್ರು. ಮೈಸೂರು ಚಾಮುಂಡೇಶ್ವರಿನ ಆಶೀರ್ವಾದ ಮಾಡ್ದಂಗೆ ಅವರು ಮೂ ಇಬ್ಬರು ಜನನೂ ಮೈಸೂರು ಡಿಸ್ಟಿಕ್ನವರು. ಹಾಗಾಗಿ ನಾಲ್ಕು ಸೀರೆ ಹೋದವು ಮೈಸೂರು ಡಿಸ್ಟಿಕ್ಕಿಗೆ. ಎಲ್ಲ ಆ ತಾಯಿ ಕೃಪೆ ಅಂತಲೇ ಹೇಳ್ಕೊತೀನಿ ಫ್ರೆಂಡ್ಸ್. ನಿಮಗೂ ಸೀರೆ ಬೇಕಂದ್ರೆ ನನ್ನ ಪೋಸ್ಟಲ್ಲಿ ಚೆಕ್ ಮಾಡಿ ಮತ್ತು ಶಾರ್ಟ್ ವಿಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ ನೋಡಿರಿ. ಇದು ಒಂದು ಸೀರೆದು ಪ್ಯಾಕ್, ಈ ಸೀರೆದು ಫ್ರೆಂಡ್ಸು. ಇದು ಕೂಡ ಸೇಲ್ ಆಯಿತು ಆಲ್ರೆಡಿ, ಅವ್ರಿಗೆ ತಲುಪ್ತು. ಸೀರೆ ಚೆನ್ನಾಗೈತಿ ಅಂತ ಹೇಳಿದರು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಪೂಜೆ ಗೀಜೆ ಎಲ್ಲ ಹಚ್ಚಿ
ಪೂಜೆ ಮಾಡಿ ಅನ್ಬೇಕು.
ಪೂಜೆ ಮಾಡಿ ತರಕಾರಿ ಹೆಚ್ಕೊಳಕ್ ಕುಂತಾರ, ಅವಲಕ್ಕಿ ಮಾಡ್ತಾರಂತ. ಇಲ್ಲೈತೆ ನೋಡ್ರಿ ಅವಲಕ್ಕಿ. ಈಗ ಅದಕ್ಕೆ ಹೆಚ್ಕೊಳಕ್ ಕುಂತಾರ. ಒಂದೊಂದು ಸ್ವಲ್ಪ ಗೊಜ್ಜೈತಿ, ಚಹಾ ಮಾಡ್ಯಾರ.
ನಿನ್ನೆ ಚಿತ್ರಾನ್ನ ಮಾಡಿದ್ನಲ್ಲ, ಅದ್ರದ್ದು ಉಳ್ದೈತೆ.
ಹ್ಞೂ ಹ್ಞೂ
ಅದಕ್ಕೆ ಇನ್ನೊಂದು ಸ್ವಲ್ಪ ಮಾಡಿದ್ನಂದ್ರೆ ಒಗ್ಗರಣೆ ಹಾಕಿ ಇದನ್ನ ನೋಡಿಲ್ಲ, ಇಷ್ಟೇ ಕೊತ್ತಂಬರಿ ಸೊಪ್ಪಿನಾಗ ಇಷ್ಟು ಹೊಲಸೈತೆ ನೋಡಿ.
ಒಗ್ಗರ್ಣೆ ಹ್ಞೂ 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 ಹ್ಞೂ
ಚಲೋ ನೀರು ಹಾಕಿಟ್ಟಿದ್ದೆ, ಈಗ ಇನ್ನೂ ಎರಡು ಸಲ ತೊಳೆದ್ರೂ ಹೊಲಸು ಬರ್ತೈತಿ. ಹೌದಾ ನೋಡ್ರಿ. ಯಪ್ಪ, ಸೊಪ್ಪು ಎಷ್ಟು ಕ್ಲೀನ್ ಮಾಡ್ತೀವಿ ಅಂದ್ರೂ ಕಡಿಮೆನ, ಅಷ್ಟು ಕ್ಲೀನ್ ಮಾಡ್ಬೇಕು ಸೊಪ್ಪು.
ಹ್ಞೂ ಹ್ಞೂ
ನೋಡಿ ಬಾಯ್, ಹೌದಾ? ಇದು ಎರಡನೇ ಸಲ ನೋಡಿ ಹೆಂಗೈತೆ ನೋಡ್ರಿ ಹೊಲಸು. ಹಂಗೆ ಮಾತ್ರ ತಿನ್ನಕ್ಕೆ ಹೋಗ್ಬಾರ್ದು. ಒಂದು ಸಲ ತೊಳೆದ್ರೂ ಸಾಕಾಗಲ್ಲ, ಎರಡು ಸಲ ತೊಳೆದ್ರೂ ಸಾಕಾಗಲ್ಲ. ಹೌದಾ? ಈಗ ಮತ್ತೆ ಮೂರನೇ ಸಲ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಹೌದಾ? ಸ್ವಲ್ಪ ಬಂತು. ಮೂರು ಸಲ ತೊಳೆದ್ರೆ ಸ್ವಚ್ಛ ಆಕೈತೆ ನೋಡ್ರಿ ಸೊಪ್ಪು.
ಆಯ್ತು, ಇನ್ನೊಮ್ಮೆ ತೊಳೆದು ಬಿಡು.
ಇಲ್ಲ ನೋಡಿ,
ಹ್ಞೂ ನೋಡ್ರಿ, ಇವಾಗ ಏನೋ ಮಾಡಿದ್ರೆ ಇಲ್ಲಿ ಚಹಾ ಹಾಲು ಐತಿ.
ನಿಂಗೆ ಅವಲಕ್ಕಿ ಇಷ್ಟನಾ ಇಲ್ವಾ?
ಇಲ್ಲ,
ಯಾಕೆ? ಹಾಂ,
ಇಷ್ಟ ಇಲ್ಲ
ಇಷ್ಟ ಇಲ್ಲ? ಏನು ಇಷ್ಟ ನಿನಗೆ?
ನನಗೆ. ಪಲಾವು, ಟೊಮಾಟೊ ಬಾತು ಅಂಥವು ಇಷ್ಟ.
ಹ್ಞೂ ಪಾಲಕ್ ಪಲಾವ್ ಮಾಡ್ಬೇಕು ಅಂದ್ಕೊಂಡೆ, ಈಗ ಟೈಮ್ ಆಗೈತಿ.
ಹ್ಞೂ
ಅದಕ್ಕೆ ಒಂದು ತಾಸು ಬೇಕು ಮತ್ತು ವಿಸಲ್ ಹೋಗಿ ತಣ್ಣಗಾಗಿ ಹೊಟ್ಟೆ ಹಸ್ಕೊಂಡ್ರಿ ಇಬ್ಬರು. ಅದಕ್ಕೆ ನಾನು ನೀರನ್ನು ಕುಡ್ದಿಲ್ಲ, ಚಾನು ಕುಡ್ದಿಲ್ಲ ಇವತ್ತಿನ್ನು.
ಕುಡಿ
ಏನು
ನೀರು.
ಇಲ್ಲ, ಇದ್ರದ್ದು ಜೀರಿಗೆ ನೀರು ನೆನಪಾದ ಕುಡಿಯೋದು, ನೆನಪಾಗಲಿಲ್ಲ ಬಿಟ್ಬಿಡೋದು.
ಹ್ಞೂ ಹ್ಞೂ
ಒಗ್ಗರಣೆ ಕೊಟ್ಕೊತಾನ, ಒಗ್ಗರಣೆ ಕೊಟ್ಟು ಅವಲಕ್ಕಿ ನೆನೆಸ್ತೀನಿ.
ಹ್ಞೂ
ಅವೇನು ತೆಳ್ಳಗದಾವ ಅವಲಕ್ಕಿ,
ಬೇಗನೆ ನೆನ್ಬಿಡ್ತಾವೆ.
ನೀರಾಗ ಹಾಕಿ ಎರಡು ಸಲ ತೊಳೆದ್ಬಿಟ್ರೆ ನೆಂದ ಬಿಡ್ತಾವೆ, ತೆಳ್ಳಗ.
ಹ್ಞೂ, ಆತು ಮಾಡಿ.
ಹ್ಞೂ ಹ್ಞೂ ನೋಡ್ರಿ, ಈಗ ಅವಲಕ್ಕಿ ರೆಡಿ ಆದವು. ನಮಿತಾನು ಮೇಲೆ ಕುತ್ಕೊಂಡು ತಿನ್ನಾಕತ್ತಾಳ. ನಂದು ಹಳೆ ಫೋನ್ ಐತೆ ನೋಡ್ರಿ, ಅದ್ರೊಳಗೆ ಆಕೆಗೆ ಇಷ್ಟ ಬಂದವ್ರದ್ದು ಒಂದಿಷ್ಟು ಲಾಗ್ ನೋಡ್ತಾಳೆ, ನೋಡ್ಕೊಂತ ತಿನ್ನಾಕತ್ತಾಳ. ನಾನು ನವ್ಯಾಗ ತಿನ್ಸಾಕತ್ತಿದ್ದೆ. ಅದೇ ಆವಾಗಲೇ ಹೇಳ್ತಾ ಇದ್ದೆ, ಅಲ್ಲಿಗೆ ಕಟ್ ಆಯ್ತು. ಏನಪ್ಪ ಅಂದರೆ ನಾನು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ ನಮ್ಮದು ಬಾಲ್ಯದ ದಿನಗಳು ಹೆಂಗಿದ್ವು ಅಂತ ಹೇಳ್ಬಿಟ್ಟು. ಅದೇ ಥರನೇ ನಾವು ಹೆಂಗೆ ಮಾಡ್ತಿದ್ವಿ ಹಂಗೆ ಇನ್ನೊಬ್ಬರು ಸಿಸ್ಟರ್ ಪೋ ಮೆಸೇಜ್ ಮಾಡಿದರು ನಿನ್ನೆ ವಿಡಿಯೋಕ್ಕೆ. ನಾವು ಕೂಡ ಅಬ್ಬಿಗಿರಿಗೆ ಹೋಗ್ತಿದ್ವಿ ಶ್ರೀ, ಅಲ್ಲಿ ನಮ್ಮ ದೊಡ್ಡಮ್ಮ ಇದ್ದರು, ದೊಡ್ಡಮ್ಮನ ಊರಿಗೆ ಹೋಗ್ತಿದ್ವಿ ನಾವು. ಮತ್ತು ನಮ್ಮ ದೊಡ್ಡಮ್ಮ ಇವಾಗಿಲ್ಲ, ಭಾಳ ಚೆನ್ನಾಗಿತ್ತು ಅವಾಗಿಂದೆಲ್ಲ ಮೆಮೊರೀಸ್ ಅಂತ ಹೇಳ್ಬಿಟ್ಟು ಇಂಗ್ಲೀಷ್ನಾಗ ಅವರು ಕಮೆಂಟ್ ಹಾಕ್ಯಾರ. ಅವ್ರು ಅಮೇರಿಕದಾಗ ಇರ್ತಾರಂತ, ಸುನೀತಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರು ಕೂಡ ನಾನು ಹೇಳಿದ್ದಕ್ಕೆ ಅವರು Old memories ಕೂಡ ನೆನಪಾದವು ನೋಡ್ರಿ. ಹಿಂಗೆ ನಾವು ಒಬ್ಬರು ಒಂದು ಏನಾದರೂ ಶೇರ್ ಮಾಡ್ಕೊಂಡ್ವಿ ಅಂತಂದರೆ ಅದು ಒಂದು ಸ್ವಲ್ಪ ಇನ್ನೊಬ್ರಿಗೆ, ಇನ್ನೊಬ್ರ ಲೈಫ್ಗೆ ಅದು ಒಂಥರ ಟಚ್ ಆಕ್ಕವು ನೋಡ್ರಿ. ಅವ್ರಿಗೆ ಕೂಡ ಅವ್ರದ್ದು ಬಾಲ್ಯದ ನೆನಪುಗಳೆಲ್ಲ ನೆನಪಾದವು. ಹಂಗೆ ನಾವು ಈ ಲಾಗ್ ಮಾಡ್ತೀವಿ ಅನ್ನೋದು ದುಡ್ಡಿಗೋಸ್ಕರ ಮಾಡ್ತೀವಿ ಏನು ಮತ್ತೊಂದು ಇನ್ನೊಂದು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವೊಂದು ನಮ್ಮದು ಒಂದು ಲೈಫ್ ಸ್ಟೈಲನ್ನು ನಾವು ಶೇರ್ ಮಾಡ್ಕೊತೀವಿ ನೋಡ್ರಿ. ಅದಕ್ಕೆ ನಮ್ಮ ಲೈಫ್ಗೆ ಹತ್ತಿರವಾಗಿರುವಂಥವ್ರಿಗೆ ಒಂದು ಸ್ವಲ್ಪ ಅಟ್ಯಾಚ್ ಆಗುತ್ತೆ. ಸೇಮ್ ಐತಲ್ಲ ನಮ್ಮದು ಲೈಫ್ ಸ್ಟೈಲ್, ಹಿಂಗೈತಲ್ಲ, ನಮಗೂ ಎರಡು ಮಕ್ಳು ಅದಾವು ಹೆಣ್ಮಕ್ಳು ಅಂತಂದು ಹೇಳಿಬಿಟ್ಟು ಇದನ್ನು ಮಾಡ್ಕೊತಾರೆ, ಕನೆಕ್ಟ್ ಮಾಡ್ಕೊತಾರೆ. ಹಾಗಾಗಿ ಅದು ಒಂಥರ ಅವ್ರಿಗೆ ಖುಷಿ ಆಗುತ್ತೆ ನೋಡೋರ್ಗಿನ. ಕೆಲವೊಬ್ಬರಿಗೆ ಕೆಲವೊಬ್ರಿಗಂತೂ ಬೋರ್ ಆಕೈತಿ ಬಿಡ್ರಿ, ಇನ್ನು ಕೆಲವೊಬ್ರಿಗೆ ಭಾಳ ಖುಷಿ ಆಕೈತಿ. ಮೊನ್ನೆ ಒಬ್ಬರು ಫೋನ್ ಹಚ್ಚಿದ್ರು, ನನಗೂ ಎರಡು ಹೆಣ್ಮಕ್ಳು ಅಕ್ಕ, ನಿನಗೆ ಗಂಡಿಲ್ಲ ಗಂಡಿಲ್ಲ ಅಂತಾರೆ, ಏನು ಮಾಡಬೇಕು, ನಾವಂಕರ ಗಂಡಾಗಿಲ್ಲ ಅಂತ ನಾವೇನು ಚಿಂತೆ ಮಾಡೋಕೆ ಹೋಗಲ್ಲ, ಬಟ್ ಅಕ್ಕಪಕ್ಕದವರು ರಿಲೇಷನ್ಗಳು ಭಾಳ ಮಾತಾಡ್ತಾರೆ, ಗಂಡು ಮಕ್ಕಳಿಲ್ಲ ನಿನಗೆ ಅಂತ ಹೇಳಿಬಿಟ್ಟು ಅಂತಾರ ಅಂತ ಹೇಳ್ಬಿಟ್ಟು ನನ್ನ ಮುಂದೆ ಅವರು ಶೇರ್ ಮಾಡ್ಕೊಂಡ್ರು ಪಾಪ. ಹಾಗೆಲ್ಲ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮಂದಿ ಹೆಂಗಿದ್ರೂ ಮಾತಾಡ್ತಾರೆ, ಮಂದಿ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾಳೆ ನಿಮ್ಮನ್ನು ಜೋಪಾನ ಮಾಡೋದು ಅದೇ ಇಬ್ಬರು ಹೆಣ್ಮಕ್ಳು, ಗಂಡಿಲ್ಲ ಅಂತ ಹೇಳ್ಬಿಟ್ಟು ಏನು ಕೊರಗಕ್ಕೆ ಹೋಗ್ಬೇಡ್ರಿ. ಅವರೇ ಗಂಡು ಮಕ್ಳು ಅಂತ ಹೇಳಿ ಬೆಳೆಸ್ರಿ, ಚೆನ್ನಾಗಿ ಎಜುಕೇಷನ್ ಕೊಡಿರಿ ಅವ್ರಿಗೆ ಸಾಕು. ಅವರೇ ನಿಮ್ಮನ್ನು ಮುಂದೆ ಚೆನ್ನಾಗಿ ನೋಡ್ಕೊತಾರೆ, ಗಂಡು ಮಕ್ಳಕ್ಕಿಂತ ಹೆಚ್ಚಿನದಾಗಿ ನೋಡ್ಕೊತಾರೆ. ಏನೂ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ಮಾತಾಡೋರು ನೂರು ಮಾತಾಡ್ತಾರೆ, ಅವರು ಇಲ್ಲ ಅಂದರೆ ಯಾರೂ ನಮಗೆ ಕೊಡೋಂಗಿಲ್ಲ, ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತಂದು ಹೇಳಿದೆ ಅವ್ರಿಗೆ. ನೋಡಿರಿ ಫ್ರೆಂಡ್ಸ್, ಪಾಪ್ಕಾರ್ನ್ ಹುರಿದೀನಿ ಸಾಯಂಕಾಲ ತಿನ್ನಾಕ.
ಮತ್ತು ನಮಿತಾ ಇವನ್ನ ಸುಲಿದು ಕೊಟ್ಲು. ಬೆಳಿಗ್ಗೆ ಅಷ್ಟು ಮಾಡಿಕೊಂಡೆ, ಮತ್ತೆ ಹೊಳ್ಳಿ ಮಾಡಲಿಲ್ಲ ವಿಡಿಯೋ. ಮಕ್ಕೊಂಡಿದ್ವಿ ನಾನು ನವ್ಯ. ಇಕ್ಕಿ ಬೆಳ್ಳುಳ್ಳಿ ಸುಲಿದ್ಲು ಕುತ್ಕೊಂಡು. ನಾನು ಈಗ ಸಾಯಂಕಾಲ ಟೈಮು ಒಗ್ಯಾಕೆ ಹಾಕಿನಿ ಅರ್ಬಿನ. ಒಂದಿಷ್ಟು ಕೈಲಿ ಒಗ್ಯಾವಿದ್ದು ಕೈಲಿ ಒಗೆದು ಮಾ ಒಗೆದು ಹಾಕಿದೆ. ಇವನ್ನ ಹುರಿದಿಟ್ಟಿನಿ, ಬಿಸಿ ಅದಾವು. ಒಂದು ಸ್ವಲ್ಪ ಕಸ ಗುಡಿಸ್ತೀನಿ ಸಾಯಂಕಾಲದ್ದು. ಕಸ ಗುಡಿಸಿ ಆಕಿಗೆ ತಿನ್ನಿಸ್ತೀನಿ ನವ್ಯಾಗ. ನಮಿತ ಪಾತ್ರೆ ತೊಳೆದು ಕೊಡಾಕತ್ತಾಳ. ಹ್ಞೂ ಆಕೆ ಒಬ್ಬಾಕಿನ ಸ್ನಾನ ಮಾಡಿಲ್ಲ. ಹ್ಞೂ ಹೌದು. ನವ್ಯಾಗ ಇಲ್ಲಿ ಮನಗಿಸೀನಿ ನೋಡ್ರಿ, ಇಲ್ಲಿ ಮಕ್ಕೊಂಡೈತೆ ನೋಡ್ರಿ ಆರಾಮ್ಸೆ. ಆ ತೆಲ್ಗುಂಬ ಬಿಟ್ರೆ ತೆಲ್ಗುಂಬ ತೆಳಗೆ ಬರ್ತಾಳ್ರಿ. ಹೌದಾ? ತೆಲ್ಗುಂಬಿನ ಮ್ಯಾಗ ಮಕ್ಕೊಂಡಲ್ಲ ನೀನು? ಹಾಂ ಎದ್ದು ಯಪ್ಪ ಕೈ ನೋವಾಗತ್ತವ ನಂದು. ಇರು, ಎರಡು ಕೈಲಿ ತೆಗಿತೀನಿ. ಕತ್ಲ ಮಾಡಾಗೈತಿ, ಇನ್ನೂ ಕತ್ಲಾಗಿಲ್ಲ, ಮಾಡಾಗಿದ್ಕ ಮನೆಯೆಲ್ಲ ಕತ್ಲು ಕತ್ಲಾಗ್ಬಿಟ್ಟೈತಿ. ಈಗ ನಾನು ಕಸ ಗುಡಿಸಿ ಆಕಿಗೆ ಅವ್ನು ತಿನ್ನಿಸ್ತೀನಿ ಪಾಪ್ಕಾರ್ನ. ನಾವ್ಯಾಗ ಕಸ ಗುಡಿಸ್ತೀನಿ ಈಗ ನಾನು. ನಮಿತಾ, ಏನದು?
ರಸ್ಮಲಾಯ್.
ಚೆನ್ನಾಗೈತಾ?
ಮಸ್ತ್ ಐತಿ.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಅವರಪ್ಪ ರಸ್ಮಲೈ ತಂದಾರ. ಕೇಳಿದ್ಲು ಬರ್ಬೇಕಾದ್ ತೊಗೊಂಬ ಅಂತಂದು. ತಿನ್ನಾಕತ್ತಾಳ, ಇಷ್ಟ ಅಂತ ಆಕಿಗೆ ಅದು. ನನಗೆ ಇಲ್ಲೇ ನಂದಿನಿ ಪೇಡ ತರಿಸಿದ್ದೆ. ಇದನ್ನು ದೇವ್ರ ಮುಂದಿಟ್ಟು ನೈವೇದ್ಯ ಹಿಡಿದು ಆಮೇಲೆ ಆಮೇಲೆ ಮಾಡೋಣ, ಆಮೇಲೆ ತಿಂತೀವಿ ನಾವು.
ಓಪನ್ ಮಾಡು.
ಆಮೇಲೆ ಬ್ರೆಡ್ ತಂದಾರ ಆಫೀಸಿಂದ ಬರ್ಬೇಕಾದ್ರೆ ಹೂ ತೊಗೊಂಬಂದರು. ವಾ ಹ್ಞೂನವ, ಹ್ಞೂನಪ್ಪಾಜಿ, ಹ್ಞೂನಪ್ಪಾಜಿ. ಮಳೆ ಬರಾಕತ್ತೈತಿ ಹೊರಗೆ. ಹ್ಞೂ ನೋಡ್ರಿ ಇಲ್ಲಿ ಮಳೆ, ನೀರು ಸಿಡ್ದಾವ ನೋಡ ಅಲ್ಲಿ, ರಂಗೋಲಿ ಸಿಡ್ದಿಲ್ಲ. ಅದ
ಏನ್ ಜೋರ್ ಯಪ್ಪ.
ಗಾಡಿ ಗುಂಟ ಎಳ್ದಾವ ನೋಡ್ರಿ ಅಲ್ಲಿ ನೀರು. ಇವತ್ತಿನ ರಂಗೋಲಿ ಈ ರೀತಿಯಾಗಿದೆ. ಇವಾಗ ಕೈಕಾಲು ಮುಖ ತೊಳೆದು ದೀಪ ಹಚ್ಚಬೇಕು. ಆರೂವರೆ ಆತು. ಹ್ಞೂ ಹಾಂ ಹ್ಞೂ ಹೌದಾಳ, ಅಪ್ಪ ಬಂದಾನ. ಹ್ಞೂ ಈಗ ನೋಡಿರಿ ಫ್ರೆಂಡ್ಸು, ನವರಾತ್ರಿಯ ಮೂರನೇ ದಿವಸದ ಲಾಗ್, ಪೂಜಾ ಲಾಗ್. ಬೆಳಿಗ್ಗೆನೂ ಕೂಡ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಕರ್ಪೂರದ ಆರತಿ ಮಾಡಿರ್ತೀನಿ. ಸಾಯಂಕಾಲ ಧೂಪ ಹಾಕ್ತೀನಿ, ಯಾಕಂದ್ರೆ ಸಾಯಂಕಾಲ ಒಳ್ಳೆಯದು ಧೂಪ ಹಾಕೋದ್ರಿಂದ. ಮತ್ತು ಹೊಸಲಿಗೆ ದೀಪ ಹಚ್ತೀನಿ. ಅವತ್ತಿನ ದಿವಸ ನಾಲ್ಕನೇ ದಿವಸದ್ದು, ನಾಲ್ಕನೇ ದಿವಸ ಅಂತೀನಿ ನೋಡ್ರಿ, ಮೂರನೇ ದಿವಸ ನೀಲಿ ಬಣ್ಣದ ಕ ಸೀರೆನ ಉಟ್ಕೋಬೇಕು ಅಂತಂದು ಹೇಳಿದರು. ಹಾಗಾಗಿ ನೀಲಿ ಬಣ್ಣದ ಸೀರೆನ ಉಟ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಹಾಲಿನ ಪೇಡ ತೊಗೊಂಬಂದಿದ್ರಲ್ಲ, ಅದನ್ನು ಫಸ್ಟಿಗೆ ದೇವ್ರ ಮುಂದಿಟ್ಟು ಆಮೇಲೆ ತಿನ್ನನ್ರಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಈಗ ಓಪನ್ ಮಾಡಿ ದೇವ್ರ ಮುಂದಿಟ್ಟಿದ್ದೆ. ಹಂಗೆ ನಮ್ಮ ಮನೆಯವ್ರದ್ದು ಒಂದು ಅರ್ಧ ಪೇಮೆಂಟು ಹಾಕಿದ್ರು, ಇನ್ನು ಅರ್ಧ ಪೇಮೆಂಟ್ ಹಾಕಿದ್ದಿಲ್ಲ. ಹಾಗಾಗಿ ಅದನ್ನು ಹಾಕಿದ್ರಂತ ತೊಗೊಂಬಂದು ಕೊಟ್ಟರು. ಮತ್ತು ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಾಕತ್ತೀನಿ ನೋಡ್ಬೋದು ಫ್ರೆಂಡ್ಸ್. ಅದು ಮಂಗಳವಾರನ ಬಂದಿತ್ತು, ಬಟ್ ಅವರು ತೊಗೊಂಬಂದಿದ್ದು ಬುಧವಾರ ತೊಗೊಂಬಂದರು. ಹಾಗಾಗಿ ಸಾಯಂಕಾಲ ತೊಗೊಂಬಂದ್ರಲ್ಲ, ಮನೆಗೆ ಲಕ್ಷ್ಮಿ ಬಂದಾಳ ಅಂತ ಹೇಳಿಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ತೆಗೆದು ಇಟ್ಕೊಂಡು ಬಾಡಿಗೆ ಕೊಡೋದು ಅದೆಲ್ಲ ಇರುತ್ತೆ ನೋಡಿರಿ ಖರ್ಚುಗಳು. ಮನೆಗೆ ಸಾಮಾನು ತರೋದು ಅದೆಲ್ಲ ಮಾಡಿ ಸ್ವಲ್ಪ ಏನಾದರೂ ಫೀಸ್ ಕಟ್ಟೋದು ಈ ಥರ ಇರ್ತಾವೆ. ಒಟ್ಟು ಬ ಬರುತ್ತಾ ಹಿಂಗೆ ಬರುತ್ತಾ ಹಿಂಗೆ ಹೋಗ್ತಾವೆ ದುಡ್ಡು. ಪೇಮೆಂಟು ತಿಂಗಳ ಬರುತ್ತೆ ಅನ್ನೋದಷ್ಟೇ. ಒಂದು ವಾರ ಮುಂಚೆನೇ ಹಾಕಿಬಿಡ್ತಾರೆ. ಇವಾಗಂತೂ ಒಂದು ತಿಂಗಳದ ಒಂದು ವಾರ ಮುಂಚೆನೇ ಹಾಕಿಬಿಡ್ತಾರೆ. <laughs> ನಮಗಂತೂ ದುಡ್ಡು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತು ಅಂದರೆ ಲಾಸ್ಟ್ ಮಂತ್ ಎಂಡಲ್ಲಿ ಹೆಂಗಾಗುತ್ತಪ್ಪ ಅಂತಂದರೆ ಅಷ್ಟು ಕಷ್ಟ ಆಗುತ್ತೆ. ಬಟ್ ಇಟ್ಕೊಂಡು ಇದನ್ನು ಖರ್ಚು ಮಾಡ್ಕೋಬೇಕಾಗುತ್ತೆ. ಪೂಜೆ ಅಂತೂ ಚೆನ್ನಾಗಿ ಆಗಾಕತ್ತೈತಿ. ಒಂದು ಮೂರು ನಾಲ್ಕು ನಾಲ್ಕು ದಿವ್ಸ ದಿನದನೂ ಕೂಡ ಪೂಜೆ ಚೆನ್ನಾಗಿ ಆಗಾಕತ್ತೈತಿ ಫ್ರೆಂಡ್ಸು. ತುಂಬ ಖುಷಿ ಆಕೈತಿ. ಇವ ಪೂಜೆದ್ದು ಎಲ್ಲ ಸ್ತೋತ್ರಗಳನ್ನು ಹೇಳಿ ಆಮೇಲೆ ಅವತ್ತಿಂದು ಯಾವುದು ದೇವಿ ಅವತಾರ ಇರುತ್ತೆ ನೋಡಿರಿ, ಆ ದೇವಿಯ ಅಷ್ಟೋತ್ತರಗಳನ್ನು ಹೇಳಿ ಪೂಜೆ ಮುಗಿಸ್ತೀನಿ ಫ್ರೆಂಡ್ಸ್. ವರ್ಷ ವರ್ಷ ಒಂದೊಂದು ಆ್ಯಡ್ ಮಾಡ್ಕೊತ ಹೋಗೋದು ಅಷ್ಟೇ. ದೇವರು ಹೆಂಗೆ ಆಶೀರ್ವಾದ ಮಾಡ್ತಾನೋ ಮಾಡಲಿ. ನಾನು ಫಸ್ಟಿಗೆ ಬೇಡ್ಕೊಳೋದು ನಮ್ಮ ನವ್ಯನ ಬಗ್ಗೆನೇ ಬೇಡ್ಕೊತೀನಿ. ಬಟ್ ದೇವರು ನಿನ್ನೆ ವಿಡಿಯೋದೊಳಗೂ ಹೇಳೀನಿ, ಕಣ್ಣು ತೆಗಿಬೇಕು ನೋಡಿರಿ. ದೇವ್ರ ಕೈಲಿ ಆಗದೇ ಇರೋದು ಇನ್ಯಾವುದೂ ಇಲ್ಲ. ಮನುಷ್ಯನ ಕೈಲೇ ಒಂದು ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಬಟ್ ದೇವ್ರ ಪವಾಡದಿಂದ ಏನಾದರೂ ಆಗೇ ಆಗುತ್ತಾ. ಬಟ್ ಏನಾಗುತ್ತಾ ಗೊತ್ತಿಲ್ಲ. ನನಗೆ ಅಷ್ಟೇ ಸಾಕು. ಆಕಿಗೆ ಮಾತಾಡೋಕೆ ಒಂದಷ್ಟು ಕೈ ಕಾಲು ಶಕ್ತಿ ಬಂತು ಅಂದರೆ ಆಕೆ ಕೆಲಸ ಆಕೆ ಮಾಡ್ಕೊತಾಳೆ.
ನೋಡಿರಿ, ಪೂಜೆ ಆದಮೇಲೆ ಸಾಂಬಾರು. ಸಾಂಬಾರು ಏನಪ್ಪ ಅಂತಂದ್ರೆ ಇವತ್ತು ಪಾಲಕ್ ಸೊಪ್ಪಿನ ಸಾಂಬಾರು. ನೋಡಿರಿ, ಬ್ಯಾಳಿ ಅದು ಸೊಪ್ಪೆಲ್ಲ ಕುದ್ದೈತಿ. ಈಗ ಅದನ್ನು ಮಗಚಿ ಒಗ್ಗರಣೆ ಕೊಡಬೇಕು ಸಾರಿಗೆ. ಅನ್ನ ಮಾಡಬೇಕು, ಮುದ್ದೆ ಮಾಡ್ಬೇಕಂತ ಮಾಡೀನಿ. ನೋಡೋಣ ಏನೇನು ಆಕ್ಕೈತಿ, ಮಾಡ್ತೀನಿ. ಎಲ್ಲ ಹೆಚ್ಚಿ ಅದನ್ನೆಲ್ಲ ಹಚ್ಚಿ ಹಾಕಿ ಮಾಡಿದ ಮೇಲೆ ಈಗ ವಿಡಿಯೋ ಮಾಡಕತ್ತೀನಿ. ಹೆಚ್ಚಾದ ಅದೇನೋ ವಿಡಿಯೋ ಮಾಡ್ಕೊಡ್ಲಿಲ್ಲ, ಹಾಗಾಗಿ ಈಗ ತೋರಿಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೋರ್ಸಾಕತ್ತೀನಿ. ಸಾಂಬಾರಿಗೆ ಎಲ್ಲ ಹಾಕಿ ಕುದಿಸಿ ನೋಡಿರಿ. ಬ್ಯಾಳಿ, ತೊಗರಿ ಬ್ಯಾಳಿ, ಮೊಸರು ದಾಲಿ ಮತ್ತು ಮೊಸರು ದಾಲು, ಈರುಳ್ಳಿ, ಟೊಮೆಟೊ ಮತ್ತು ಪಾಲಕ್ ಸೊಪ್ಪು, ಕೋ ಬೆಳ್ಳುಳ್ಳಿ ಎಲ್ಲ ಹಾಕೀನಿ. ಇವಾಗ ಇದನ್ನ ಒಂದು ಸ್ವಲ್ಪ ಮಗಿಚಿ ಒಗ್ಗರಣೆ ಕೊಟ್ಟು ಇದ್ರಾಗ ಅನ್ನಕ್ಕೆ ಇಡಬೇಕು. ಅನ್ನಕ್ಕಿಟ್ಟು ಒಂದು ಸ್ವಲ್ಪ ಮುದ್ದೆ ಮಾಡ್ಕೊತೀನಿ. ಸೆಲ್ಫಿ ಸ್ಟಿಕ್ ಐತಿ, ಎಲ್ಲ ಸ್ಟ್ಯಾಂಡ್ ಐತಿ, ಇದನ್ನು ಕೈಯಾಗ ಮಾಡ್ತೀನಿ ಒಂದೊಂದ್ಸಲ. ಈಗ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೆ
ನೋಡಿರಿ ಫ್ರೆಂಡ್ಸು, ಪಾಲಕ್ ಸೊಪ್ಪು ಸಾರು ಮುದ್ದೆ ರೆಡಿ ಆಯಿತು. ಇಲ್ಲೇ ಮುದ್ದೆ ಮಾಡಿದ್ನೆಲ್ಲ ಅದ್ರಾಗ ಹಾಕಿಟ್ಟೀನಿ. ಇನ್ನು ಎರಡು ಮುದ್ದೆ ನಮ್ಮ ಮನೆಯವ್ರಿಗೊಂದು, ನಮಿತಾಗೊಂದು. ಇದು ಅಂಕರ್ ರೈಸು. ಏನಾಯ್ತು? ಊಟಕ್ಕೆ ಎಬ್ಸಾಕತ್ತಾರಕ್ಕೆ ನಂಗೆ. ಏಯ್ ಹಠ ಮಾಡಬೇಡ,
ಹ್ಞೂ ನಡಿ, ಕೈ ತಕ್ಕೋ.
ಊಟ ಮಾಡಿ ಮಕ್ಕೋ, ಊಟ ಮಾಡು, ಮುದ್ದೆ ಮಾಡೀನಿ.
ಹ್ಞೂ
ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಹೋದ್ರೆ ನಿಮ್ಮ ಹೈಟ್ ಬರ್ತಾಳ ಮಗಳು.
ನಡಿ. ಹ್ಞೂ ನಾನು ಕುಳ್ಳ
ಹ್ಞೂ ಹೈ ಹೈ ಹೈ. ನೋಡ್ರಿ ದೇವ್ರ ಪೂಜೆ.
ಹಾಕೊಂಬ ಹೋಗು.
ನಾವೇ ಇಲ್ಲಿ ಕುಂತಾಳ, ಉಣಿಸ್ಬೇಕೀಗ.
ಹಾಕೋ ಹೋಗು.
ಹ್ಞೂ ನವ್ಯಾಗ ಉಣಿಸ್ಕೊಂತ ನಾನು ಊಟ ಮಾಡ್ಬೇಕು.
ಓಯ್ ಮುದ್ದೆ
ಆ ತಿಂತಾಳ ಐತ್ ನೋಡ್ರಿ, ಹಾಕ್ರಿ.
ನೀ ಅರ್ಧ.
ಚಿಕ್ಕದು ಹಾಕ್ರಿ ಆಕಿಗೆ. ಎರಡು ಅದಾವು, ಇಬ್ರಿಗೆ ಒಂದೊಂದು. ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ ಮುದ್ದೆ. ತಿಂತಾಳ ನಮ್ಮ ನವ್ಯ ಮುದ್ದೆನ. ಹ್ಞೂ ಕಚ್ಚ ಕಚ್ಚ ತಿಂದು ನುಂಗ್ತಾಳ. ಅದೇನು ಹಲ ಸಿಕ್ಕಾಕೊನಲ್ಲ, ಸುಮ್ಮನೆ ಹೇಳ್ತಾರೆ. ತಿಂದು ಹೇಳ್ತೀನಿ ಹೆಂಗೆ ಬಂದೈತೆ ಅಂತ. ಸಾಫ್ಟಾಗಿ ಬಂದೈತಿ, ಸಖತ್ತಾಗೈತಿ. ಸೂಪರ್ ಇವತ್ತು ಊಟ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಹೋಗ ನಮಿತಾ, ಮಸ್ತಾಗೈತೆ ನೋಡ್ರಿ. ಹಂಗೆ ಗುಳುಮ್ ಗುಳುಮ್ ನುಂಗ್ಬೋದು ಮುದ್ದೆನ. ಹ್ಞೂ ಆಮಂಡ್. ಹ್ಞೂ ಹ್ಞೂ ಚೆನ್ನಾಗೈತಾ? ಹ್ಞೂ ಹೆಂಗಾಗೈತ್ರಿ? ಇಟ್ಟೀನಿ, ನೀವು ತಿನ್ನಿರಿ.
ಚೆನ್ನಾಗೈತಿ.
ಚಲೋ ಆಗೈತಲ್ಲ, ಮೆತ್ತಗಾಗೈತೆ.
ಹ್ಞೂ.
ಹ್ಞೂ ತಾ ನಾವು ಹ್ಞೂ ಅಲ್ಲಿ ನೋಡು, ವಿಡಿಯೋದಾಗ ಕಂಪ್ಲೀಟಾಗಿ ಬರ್ತಾನೆ ಇಲ್ಲ ನೋಡ್ರಿ. ಊಟ ಆಯಿತು. ಊಟ ಮಾಡಿಬಿಟ್ಟು ಮಲ್ಕೊಳಕ್ಕೆ ಬಂದೀವಿ. ನಾವ್ಯಾಗ ಮನಗಿಸೀನಿ ನೋಡ್ರಿ. ನಮಿತಾನು ಮಕ್ಕೊಳಕತ್ತಾಳ. ಹಾಗೆ ನೋಡೋಣ, ಇವತ್ತ ಇವತ್ತಿನ ದಿವಸ ಹಿಂಗಿತ್ತು. ಅಷ್ಟೊಂದೇನು ವಿಡಿಯೋನ ಮಾಡ್ಕೊಂಡಿಲ್ಲ ಇವತ್ತಂತೂ, ಸ್ವಲ್ಪ ಕಡಿಮೆನ ಮಾಡ್ಕೊಂಡೀನಿ ವಿಡಿಯೋನ. ಹಂಗಾಗಿ ಇದಿಷ್ಟೇ ವಿಡಿಯೋನ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.
ಇದು ಮುದ್ದೆ ಸಾಂಬಾರು ಅಂತೂ ಸೂಪರಾಗಿತ್ತು, ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಊಟ ಮಾಡಿ ಆಕೆಗೆ ಓಡಾಡಿಸ್ಬೇಕಂದೆ, ಸುಸ್ತಾಗ್ಯಾಳ ಇವತ್ತು, ಹಾಗಾಗಿ ಓಡಾಡ್ಸೋಕೆ ಹೋಗಲಿಲ್ಲ. ಹಂಗೆ ತಗೊಂಬಂದು ಹಾಕಿದೆ. ಒಂದೇ ಸಲ ಓಡಾಡ್ಸಿದೆ ಒಂದು ರೌಂಡ್ ಇಲ್ಲಿಂದ ಅಲ್ಲಿವರೆಗೂ. ಸುಸ್ತಾಗ್ಯಾಳ, ಹಾಗಾಗಿ ಮನಗಿಸ್ಬಿಟ್ಟೆ. ಹಾಗೆ ಮತ್ತು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಯಾರೆಲ್ಲ ಹೊಸ್ದಾಗಿ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮಗೇನಾದರೂ ಸೀರೆಗಳು ಬೇಕಂದ್ರೆ ಪೋಸ್ಟಲ್ಲಿ ಹಾಕಿರ್ತೀನಿ, ಮತ್ತು ಶಾರ್ಟ್ ವೀಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ಸೀರೆಗಳು ಬೇಕಂದ್ರೆ ಬೈ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಇದು ಏನಪ್ಪ ಅಂದರೆ ಡ್ರೈ ಫ್ರೂಟ್ಸ್ ಲಡ್ಡು, ಈ ಥರದ್ದು ಲಡ್ಡುಗಳು, ನಮ್ಮ ಉತ್ತರ ಕರ್ನಾಟಕದ ಚಟ್ನಿ ಪುಡಿಗಳು ಮತ್ತು ಚಕ್ಲಿ, ಈ ಥರದ್ದು ಬೇಕಂತಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಇಷ್ಟ, ಇನ್ನೇನಿಲ್ಲ ಫ್ರೆಂಡ್ಸ್. Thanks for watching. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. Thanks for watching. Bye friends.